ನಿಮಗೆ ಒಂದು ಧನ್ಯವಾದ. ಇಲ್ಲಿ ಯಾವುದೇ ಜಾತಿ ಭೇದ ಮತ ಪಂಥ ಅನ್ನುವಂಥದ್ದನ್ನ ಅಳದ ಕ್ಯಾಸ್ ಎಲ್ಲರೂ ಕೂಡಿಸಿರಿ ವೇದಿಕೆ ಮೇಲೆ. ಎಲ್ಲರೂ ಇಲ್ಲಿ ಏನೈತಿ ಅಣ್ತಮ್ಮರಂಗ ಬಂದು ಕೂಡೈತಲ್ಲ, ಇದು ನಿಜಕ್ಕೂ ಏನೈತಿ ನೋಡಿ, ಇದು ಭಾರತದ ನಿಜವಾದ ಏನೈತಿ ಭಾವೈಕ್ಯತೆಯ ಸಭೆ ಅಂತ ಹೇಳಕ್ ಅಡ್ಡಿ ಇಲ್ಲ. ಮಸೂತಿ ಅನ್ನುವಂಥದ್ದನ್ನು ನೆಪ ಮಾಡಿ ಕೂಡೇವಿ. ಮಸೂತಿ ಇದ್ದವ್ರು ಕಟ್ತಾರ, ಮಸೂತಿ ಅನ್ನುವಂಥದ್ದು ಇದ್ದವ್ರು ಕಟ್ಟೆ ಕಟ್ತಾರ. ಅದಕ್ಕಾಗಿ ಅಣ್ಣ ಬಸವಣ್ಣ ಒಂದು ಮಾತನ್ನ ಹೇಳ್ತಾ ಇದ್ದಾನ, ಉಳ್ಳವರು ದೇವಾಲಯ ಕಟ್ಟುವರು, ಉಳ್ಳವರು ದೇವಾಲಯ ಕಟ್ಟುವರು, ನಾನೇನು ಮಾಡಲಿ ಬಡವ, ನಾನೇನು ಮಾಡಲಿ ಬಡವ, ಎನ್ನ ದೇಹವೇ ದೇಗುಲ, ಕಾಲೇ ಕಂಬ, ಎನ್ನ ಶಿರವೇ ಹೊಣ್ಣ ಕಳಸವನ್ನ ಮಾಡಿ ನಿನಗೆ ಶಿರಬಾಗುವೆ ದೇವ. ಬಡವನಾದವ ಏನು ಮಾಡಬೇಕು? ಈ ದೇಹನ ಮಸೀದಿ, ಈ ದೇಹನ ಮಂದಿರ, ಇದೇ ದೇಹ ಚರ್ಚ್, ಈ ದೇಹದಕ್ಕಿಂತ ಮತ್ಯಾವುದು ಅವಂಗಿರು ಜಗ ಇಲ್ಲ. ಒಂದ್ ಕಡೆಗೆ ಹೇಳ್ತಾ ಇದ್ದಾನ ಅಲ್ಲಾಹ ರಬ್ಬುಲ್ ಇಜ್ಜತ್, ನನ್ನನ್ನ ಹಿಡಿಸುವಂತ ಈ ಜಗತ್ತಿನೊಳಗೆ ಯಾವುದು ಜ ಶ್ರೇಷ್ಠವಾದ ಭಾಗ ಯಾವ್ದಾರ ಇದ್ರೆ ಏನೈತ್ ನೋಡು, ಅದು ಮಸೀದಿಗಳದಾವು, ಮಂದಿರಗಳದಾವು, ದೇವರ ನಾಮಸ್ಮರಣೆ ಮಾಡುವಂತ ಒಂದು ಸ್ಥಳ ಅಂತ ಏನ್ ನಾವು ಮಾಡ್ಕೊಂಡೇವಲ್ಲ, ಅವು ಶ್ರೇಷ್ಠವಾದಂಥ ಜಗ. ಅತಿ ಕೆಟ್ಟ ಜಗ ಯಾವ್ದು ಈ ಭೂಮಿ ಮೇಲೆ ಅಂದ್ರ ಬಾಜಾರ್ ಅಂತ ಹೇಳ್ಯಾರ ಪ್ರವಾದಿ ಸಲಾ ಸಲ್ಯಮರು. ಯಾಕ ಅಲ್ಲಿ ದೇವರ ನಾಮಸ್ಮರಣೆ ಮಾಡುವಂತ ಜಗ ಅಲ್ಲದ, ಅಲ್ಲೇ ಬರುವುದಿಲ್ಲ, ಅಲ್ಲೇ ಪಿಶಾಚಿಗಳ ಜಗ ಇರ್ತೈತಿ. ನಿಜವಾದ ಮಸೀದಿ ಮಂದಿರ ಯಾವ್ದರ ಇದ್ರ ಅದು ಮನುಷ್ಯನ ದೇಹ ಐತಿ. ಅವನ ಜಗ ದೇಹ ಹೃದಯದೊಳಗ ಬಯಸ್ತಾನ. ಅಂದಾಗ ಆ ಹೃದಯ ಸ್ವಚ್ಛ ಮಾಡ್ರಿ ಅಂತ ಒಂದು ಲಕ್ಷ ಎಂಬತ್ತು ನಾಲ್ಕು ಸಾವಿರ ಪ್ರವಾದಿಗಳು ಹೇಳಿದ್ರು. ಆ ಹೃದಯ ಸ್ವಚ್ಛ ಮಾಡ್ಕೊಳ್ರಿ. ಇದಾವನ ಮಸೂತಿ, ಇದಾವನ ಮಂದಿರ, ಚರ್ಚ್ ಅಂದ್ರ ಅದ. ಇದು ಸ್ವಚ್ಛ ಆತಪ ಅಂತಂದ್ರ ನಿನಗಿಂತ ಶ್ರೇಷ್ಠರ ಯಾರು ಇಲ್ಲ. ಅವ ಇಲ್ಲಿ ಬಂದ್ ಕುಂದಿರ್ತಾನ. ಅದಕ್ಕಾಗಿ ಏನೈತ್ ನೋಡು, ಒಂದು ಮಂತ್ರ ಎಲ್ಲರಿಗೂ ಹೇಳಿಕೊಟ್ರು. ಆ ಮಂತ್ರದ ಅರ್ಥ ಏನಪ್ಪಾ ಅಂತ ಕೇಳಿದ್ರ, ಪ್ರತಿಯೊಬ್ರು ಕನ್ನಡದೊಳಗ ಅದಕ್ಕ ಬೀಜ ಮಂತ್ರ ಅಂತ ಕರೀತಾರ, ಅರಬ್ಬಿ ಭಾಷಾದೊಳಗ ಕಲ್ಮಾ ಅಂತಾರ, ವೇದದೊಳಗ ಅನ್ಕಹಿ ಎಂಬ ಮಂತ್ರ ಅಂತಾರ ಅದಕ್ಕ. ಅದು ಯಾವ ಮಂತ್ರ ಅಂತ ಕೇಳಿದ್ರ, ಲಾ ಇಲಾಹ ಇಲ್ಲಲ್ಲಾ ಮೊಹಮ್ಮದುರ್ ರಸೂಲುಲ್ಲಾ ಅಂತ ಹೇಳಿ. ಎಷ್ಟೋ ಮಠದೊಳಗೆ ದೀಕ್ಷಾ ತಗೊಳ್ಳುವಂತ ಸಂದರ್ಭದೊಳಗ ಈ ಬೀಜ ಮಂತ್ರವನ್ನ ಅಂದ ಪಠಣ ಮಾಡೇ ಏನೈತ್ ನೋಡಿ ದೀಕ್ಷಾ ತಗೊಳ್ಳುವಂತ ಸಾಂಪ್ರದಾಯ ಐತಿ. ಇದು ಏನು ಹೇಳ್ತೈತಿಪ್ಪ ಅಂತ ಕೇಳಿದ್ರ, ಲಾ ಅಂದ್ರೆ ಏನು ಇಲ್ಲ, ಎಲ್ಲೇ ಹೃದಯದೊಳಗ, ಅಂತರಾತ್ಮದೊಳಗ ಏನು ಇಲ್ಲ. ಸ್ವಚ್ಛ ಮಾಡ್ರಿ ಇದನ್ನ. ಯಾವಾಗ ಇದು ಸ್ವಚ್ಛ ಆತು ಲಾ ಅನ್ನುವಂಥದ್ದನ್ನ ಅದನ್ನ ಕಸಬರಿಗೆ ಮಾಡ್ಕೊಳ್ರಿ, ಆ ಹೃದಯದ ಸ್ವಚ್ಛ ಮಾಡ್ಕೊಳ್ರಿ. ಆ ಹೃದಯ ಸ್ವಚ್ಛ ಆತು ಅಂತಂದ್ರ ಇಲಾಹ ಇಲ್ಲಲ್ಲಾ ಬರ್ತಾನ. ಈಗ ಅಲ್ಲಾ ಬರ್ತಾನ ಅಲ್ಲೇ, ಎಲ್ಲೇ ಎದ್ಯಾಗ ಬರ್ತಾನ. ಈಗ ನಾವೇನ್ ಮಾಡ್ಬಿಟ್ಟೇವಿ ಅಂದ್ರ ಈ ಹೃದಯ ಬಿಟ್ಟು ಅವನ್ನ ಮಸೂತಿಯಾಗಿಟ್ಟೇವಿ, ಮಂದಿರದಾಗಿಟ್ಟೇವಿ, ಚರ್ಚಿನಾಗಿಟ್ಟೇವಿ. ಏನ್ರಿ ಅದಕ್ಕಂತಿರ್ತಾರ ನೋಡು, ಮಸೂತಿಯಾಗ ಸುಳ್ಳು ಹೇಳಬಾರ್ದು, ಮಂದಿರದೊಳಗ ಸುಳ್ಳು ಹೇಳಬಾರ್ದು, ಚರ್ಚ್ನಾಗ ಸುಳ್ಳು ಹೇಳಬಾರ್ದು. ಹಂಗಾರ ಹೊರಗೆ ಹೇಳಿದ್ರೆ ನಡೀತಿತ್ತೇನ? ಯಾಕ್ರಿ ಅಂದ್ರ ಹೊರಗಿಲ್ಲವ, ಮಸೂತಿಯಾಗ ಅಷ್ಟ ಅದಾನ. ಅವನು ಮಸೂತಿಯಾಗ ಸ್ಥಿಮಿತ ಮಾಡಿದ್ವಿ. ಒಬ್ಬೊಬ್ರು ಅಂತಿರ್ತಾರ ನೋಡ್ರಿ, ದೇವ್ರ ಕುಂತಾನಳ ಅವ ಮ್ಯಾಲೆ ನೋಡಾಕ್ ಹತ್ಯಾನ, ಕಣ್ಣು ಮುಚ್ಕೊಂಡಿಲ್ಲ. ಅವನ್ ಎಷ್ಟು ದೂರ ಇಟ್ಟೇವಿ? ಆಕಾಶದ ಮೇಲೆ ಇಟ್ಟೇವಿ. ಯಾವಾಗ ಹೆದರಿಕೆ ಬರ್ಬೇಕು? ಅವನ ಬಗ್ಗೆ ಭಯಾನೂ ಬರುದಿಲ್ಲ, ಅವನ ಬಗ್ಗೆ ನಂಬಿಕೆನೂ ಹುಟ್ಟೋದಿಲ್ಲ. ಯಾಕ? ಏಳು ಆಕಾಶದ ಮೇಲೆ ಇಟ್ಟಿವ ಅವನ್ನ. ಈಗ ನೋಡ್ರಿ, ಮನಿ ಹೊಲದೊಳಗ ಕಳೆ ತೆಗಿ ಮುಂದ, ಹೆಣ್ಮಕ್ಳು ಕಳೆ ತೆಗಿ ಮುಂದ ಮಾಲಕ್ ಮುಂದಿದ್ನವ್ರ ಬಗ್ಗೆ ಕಳೆ ತೆಗಿತ ತೆಗಿತಿರ್ತಾರ. ಯಾಕ್ರಿ? ಅದ್ರಾಗ ಒಂದ್ ಹುಡುಗಿ ಮುಂದ್ ಓಡ್ತಿರ್ತೈತಿ, ಈ ಮಾಲಕ್ ನನಗ್ ಪಸಂದ್ ಮಾಡಿದ್ರ ಸಾಕಂತೇಳಿ. ಅವ್ರ ಹಿಂದಿದ್ದವ್ರು ಹುಷ್ ಅಂತಿರ್ತಾರ, ಹಳ್ಳ ಒಗಿತಿರ್ತಾರ. ಯಾಕ್ರಿ ಬೇ ನೀವ್ಯಾಕೆ ಹಿಂದದ್ರಿ? ನಮ್ದು ಅಡು ಬಾಳ ಐತ್ರಿ ಸಾವ್ಕಾರ. ಮತ್ತ ಅಕ್ಕಿ ಹೊಂಟಾಳಲ್ಲ, ಅಕ್ಕಿಗೆ ಅಡು ಇಲ್ಲನ, ಹಳಕೈತ್ರಿ ಅಕ್ಕಿ ದೋಟ. ತೆಗಿರಿ ತೆಗಿರಿ, ಸುಮ್ನ ನೆವ ಹೇಳಕ್ ಹೋಗ್ಬೇಡ್ರಿ. ಹೋಗುದನೇ ಇಲ್ಲ ಅವ ಮುಂದ್ಕ. ಒಂದ್ ಎಲ್ಲಿಂದ ಒಂದ್ ಫೋನ್ ಬಂತ, ಹಂಗ ಮಾತಾಡ್ಕೊಂತ ಅತ್ತಾಗ ಸರದ, ಇವತ್ತೇನಾಗಿತ್ತೆ ನಿಮ್ ಸಾವ್ಕಾರ ಎದಿ ಮ್ಯಾಗ ನಿಂತತೆ ಯವ್ವ. ಮುಂದಕ್ ಹೋದ್ ನಂತರ ಅಕ್ಕಿಗೆ, ಯಾಕ ಹಳ್ಳೊಗದ್ರು ನೀ ನಿಲ್ಲಿಲ್ಲ, ಹುಷ್ ಹುಷ್ ಅಂದ್ವಿ ಹೋಗ್ಬೇಡ ಅಂತೇಳಿ, ಒಟ್ಟ ನಿಲ್ಲವಲ್ಲಿ. ಈ ಸಾವ್ಕಾರನ್ ಹೊಲಸ್ಕೊಂಡು ಈ ಮನಿ ಸೊಸಿ ಆಗ್ಬೇಕಂತ ಮಾಡಿ ಏನು ಅಂತ ಒಂದ್ ಬಾಂಬ್ ಹೋಗದ್ರ ಗಪ್ಪಣ ನಿಂತು ಬಿಟ್ಲ ಅವಾಗಕ್ಕೆ. ಯಾವಾಗ ಮುಂದಕ್ಕೆ ಹೋದ ಎಲ್ಲಾರು ಏನೈತಿ ಸ್ಲೋ ಆಗಿಬಿಟ್ರು. ಯಾಕ? ಎದುರಿಗೆ ಅದನ್ನ ಮಾಡಾಕತ್ತಾರ. ಈಗ ಹಂಗ ದೇವರನ್ನ ನಾವು ಆಕಾಶದ ಮ್ಯಾಗಿಟ್ವಿ, ಗುಡಿ ಗುಂಡಾರದೊಳಗಿಟ್ವಿ, ಮಸೀದಿ ಒಳಗಿಟ್ವಿ ಅಂದಾಗ ಮನುಷ್ಯ ಎಲ್ಲಿ ಭಯ ಬರಾಕ್ ಸಾಧ್ಯತೆ? ಅವನ ಹೃದಯ, ಅವನ ಮಸೀದಿ, ಅವನ ಜಗ ಯಾವುದು ಇದ್ರ ಅದು ಅದು ಹೃದಯ ಐತಿ. ಅದಕ್ಕಾಗಿ ಈ ಹೃದಯವನ್ನ ಸ್ವಚ್ಛ ಮಾಡ್ಕೊಳ್ರಿ. ಹಂಗಾದ್ರೆ ಈ ಮಸೂತಿ ಈ ಯಾಕಿಷ್ಟು ಗೌರವ, ಮಂದಿರಕ್ಕೆ ಯಾಕಿಷ್ಟು ಗೌರವ? ನಮ್ಮ ಮನಿಗಿನೂ ಅದೇ ಇಟ್ಟಂಗಿಂದ ಕಟ್ಟೇವಿ, ಅದೇ ಚೌಕಟ್ಟು, ಅದೇ ಬಾಗಿಲ. ನಮ್ಮನಿಗೆ ಏನು ವಸ್ತುಗಳನ್ನ ಬಳಸೇವಲ್ಲ, ಇದಕ್ಕೂ ಅದ ವಸ್ತುಗಳಿಂದ ಬಳಸೇವಿ. ಹಂಗಾರೆ ಇಲ್ಲಿ ಯಾಕೆ ಗೌರವ ಕೊಡಬೇಕು ಅಂತ ಕೇಳಿದ್ರ, ನಮ್ಮ ಮೇಲೆ ಹೇರಿದಂಥ ಭಾರವನ್ನ ಇಳಿಸ್ಕೊಳ್ಳುವಂಥ ಜಗ ಇದು.
ಇಲ್ಲೇ ನಮ್ಮ ಮೇಲೆ ಏನು ಹೇರೇನಲ್ಲ ಭಗವಂತ, ಆ ಭಾರವನ್ನ ಇಳಿಸಿಕೊಂಡು ನೆಮ್ಮದಿಯಾಗಿ ಇರುವಂತ ಜಗ, ಶಾಂತಿಯನ್ನ ಪಡೆಯುವಂತ ಜಗ ಅನ್ನೋದಕ್ಕೋಸ್ಕರವಾಗಿ ಈ ಮಸೀದಿಗೆ ಇಷ್ಟೊಂದು ಗೌರವ ಐತಿ. ಅದಕ್ಕಾಗಿ ಮಾನವನಿಗೆ ಮಸೀದಿ ಮಂದಿರಗಳು ಹೆಂಗಪ್ಪ ಅಂತಂದ್ರ ಮೀನಕ್ಕ ನೀರಿದ್ದಂಗ. ಮೀನ ನೀರದ ಬಗೈರ್ ಬದುಕುದಿಲ್ಲ. ಅದನ್ನ ಒಂದ್ ವೇಳೆ ಹೊರಗೆ ತೆಗೆದು ಈ ಜಗತ್ತಿನ ರಾಜಾನ್ನ ಮಾಡ್ತೀವಿ ಅಂತೇಳಿ ಸಿಂಹಾಸನದ ಮೇಲೆ ಕುಂದಿರ್ಸಿದ್ರ ಆ ಮೀನ್ ಅಂತಕ್ಕಂಥದ್ದು ಏನೈತಿ ವಿಲಿ ವಿಲಿ ಒದ್ದಾಡಿ ಪ್ರಾಣ ಬಿಡ್ತೈತಲ್ಲ ವಿನಃ ಆ ನೀರಿನಿಂದ ಹೊರಗೆ ಬರುವುದನ್ನ ಸಹಿಸಿಕೊಳ್ಳುವುದಿಲ್ಲ ಹೆಂಗ. ಅದೇ ರೀತಿ ಏನೈತಿ ಬಂಧುಗಳೇ, ಈ ಮಾನವ ಯಾರು ಅರಿತೊಡೆ ಶರಣ ಮರೆಯದೊಡೆ ಮಾನವ ಅನ್ನುವಂಥವ್ರಿಗೆ ಏನೈತಿ ನೋಡು, ಈ ಜಗ ಅನ್ನುವಂಥದ್ದು ನೀರಿದ್ದಂಗ. ಅದಕ್ಕಾಗಿ ಮಸೀದಿಗೆ ಹೆಚ್ಚಾಗಿ ಬರು ಹೋಗುವವನಿಗಾಗಿ ಅಲ್ಲಾಹನ ಪ್ರವಾದಿ ಹೇಳಿದರು, ಇವ ಸತ್ಯವಂತ ಅನ್ನುವಂಥದ್ದನ್ನ ಸಂದೇಶ ಕೊಡ್ರಿ, ಇವ ವಿಶ್ವಾಸಿಕ. ಮನಸ್ಸು ನಿರ್ಮಲ ಮಾಡ್ಕೊಳ್ಳಾಕ ಜಗತ್ತು ಬಹಳ ಹೊಲಸೈತಿ, ಇಲ್ಲಿ ಹೃದಯ ಸ್ವಚ್ಛ ಮಾಡಿಕೊಳ್ಳುವಂತ ಜಗ. ಅದಕ್ಕಾಗಿ ಅನ್ನಾಗಲಿಂಗ ಅನ್ನುವಂಥವ್ರು ಹೇಳ್ತಾರ, ನಿರ್ಮಲವಾದ ಮನಸ್ಸೇ ಮಡಿ, ಉಳಿದದ್ದೆಲ್ಲ ಕಾಲ್ಮಡಿ. ಹೃದಯ ಸ್ವಚ್ಛ ಮಾಡ್ಕೋಬೇಕಾಗೈತಿ, ಮನಸ್ಸನ್ನ ನಿರ್ಮಲ ಮಾಡ್ಕೊಳ್ಳುವಂತ ಜಗ ಯಾವ್ದಾರ ಇದ್ರೆ ಈ ಭೂಮಿ ಮೇಲೆ ಅದು ಮಸೀದಿ ಆಗಿರಬಹುದು, ಮಂದಿರ ಆಗಿರಬಹುದು, ಮಠ ಆಗಿರಬಹುದು, ಗುರುವಿನ ಸಾನ್ನಿಧ್ಯವಾಗಿರಬಹುದು. ಈ ಸಾನ್ನಿಧ್ಯದೊಳಗ ಹೋಗಿ ಮೊದಲು ಇದನ್ನು ಸ್ವಚ್ಛ ಮಾಡ್ಕೋಬೇಕಾಗೈತಿ. ಈ ಹೃದಯ ಸ್ವಚ್ಛ ಆತುಪ ಅಂತಂದ್ರ ದೇವ ಬಂದ ನೆಲೆಸುವಂತ ಜಗ. ಇಲ್ಲಿ ಬಂದಪ್ಪ ಅಂದ್ರ ಮನುಷ್ಯ ಏನೈತ್ ನೋಡು, ಏನು ಕೆಟ್ಟ ಕೆಲಸ ಮಾಡಕ್ ಹೋಗುದಿಲ್ಲ, ಕೆಟ್ಟದ್ದನ್ನ ಕೇಳುವುದಿಲ್ಲ, ಕೆಟ್ಟದ್ದನ್ನ ನುಡಿಯೋದಿಲ್ಲ, ಕೆಟ್ಟದ್ದನ್ನ ವಿಚಾರ ಮಾಡುವುದಿಲ್ಲ. ಯಾಕ? ಅವ ಆಕಾಶದೊಳಗಿಲ್ಲ, ಮಸೂತಿ ಒಳಗಿಲ್ಲ, ಮಂದಿರದೊಳಗಿಲ್ಲ. ಈಗೆಲ್ಲದನ್ ದೇವ್ರು ಇಲ್ಲೇ ಎದೆ ಆಗದಾನ. ಅದಕ್ಕಾಗಿ ಅಂದ್ರೆ ಹಿರಿಯರು, ತನ್ನ ಬಿಟ್ಟು ದೇವರಿಲ್ಲ, ಮನ್ನ ಬಿಟ್ಟು ಮಡಿಕೆ ಇಲ್ಲ. ಅದಕ್ಕೊಬ್ಬ ಉರ್ದಿ ಉರ್ದು ಜ್ಞಾನಿ ಹೇಳ್ತಾನ, ಖುದ್ ಮೇ ಖುದಾ ಹೈ ತುಜೆ ಛೋಡ್ ಕೋ ಜುದಾ ನಹಿ ಹೈ, ಅಗರ್ ಯೇ ಬಾತ್ ಸಮಜ್ ಮೇ ನಹಿ ಆಯೆ ತೋ ಗದಾ ಹೈ ಅಂತಾನವ. ನಿನ್ನ ಬಿಟ್ಟು ದೇವರಿಲ್ಲ, ನಿನ್ನ ಹತ್ರ ಅದಾನ, ಎಲ್ಲಿ ಹುಡುಕ್ಯಾಡಕ್ ಹೋಗುವಂತದ್ದಿಲ್ಲ. ಶೆರಗ್ ಈ ಅಂಗಳದಾಗ ಏನ್ ಅಕ್ಷರ ಹುಟ್ಟಾಕತ್ತಾವಲ್ಲ ಅಷ್ಟ ಸಮೀಪದೇನೆ ಭಕ್ತ. ಒಮ್ಮೆ ಪೈಗಂಬರಿಗೆ ಶಿಷ್ಯರು ಕೇಳ್ತಾರ, ಅಲ್ಲ ಎಲ್ಲದಾನ, ಅಲ್ಲ ಎಲ್ಲದಾನ ಅಂದಾಕ್ಷಣ ಅಲ್ಲ ಹೇಳ್ತಾನ, ಅವ್ರು ನನ್ನ ಬಗ್ಗೆ ಕೇಳ್ತಾರ, ನನ್ನ ಭಕ್ತರು ನನ್ನ ಬಗ್ಗೆ ಕೇಳ್ತಾರ, ಅವರಿಗೆ ಹೇಳ್ರಿ ನೀವು ಒಬ್ಬರದೀರಿ ಅಂದ್ರ ನಾ ಎರಡನೇದಾವ ಅದೇನಲ್ಲೇ, ನೀವು ಇಬ್ಬರಿದ್ರ ನಾ ಮೂರನೇದಾವ ಅದೇನಲ್ಲೇ, ಮೂರಿದ್ರ ನಾ ನಾಲ್ಕನೇದಾವ ಅದೇನಿ, ನೀವ್ ಎಲ್ಲದೀರಿ ನಾ ಅಲ್ಲದೇನಿ.
ಲಾ ಇಲಾಹ ಇಲ್ಲಲ್ಲ, ಇದ ಬೀಜ ಮಂತ್ರ. ನೀವೆಲ್ಲದಿರಿ ನಾ ಅಲ್ಲದೇನೆ, ಆದ್ರ ಅಲ್ಲಿ ಬರಬೇಕಾದ್ರ ನಿಮ್ಮ ಹೃದಯ ಸ್ವಚ್ಛ ಮಾಡ್ಕೊಡ್ರಿ. ಈ ಹೃದಯ ಸ್ವಚ್ಛ ಅನ್ನುವಂಥದ್ದನ್ನು ಮಾಡ್ಕೊಡ್ರಿ, ಇದನ್ನು ಹೊಲಸು ಮಾಡ್ಕೋಬೇಡ್ರಿ. ಹಂಗಾರ ಸ್ವಚ್ಛ ಆಗ್ಬೇಕಾದ್ರೆ ಏನೇನ್ ಬೇಕು? ಅದಕ್ಕೊಂದಿಷ್ಟು ಜ್ಞಾನ ಬೇಕಾಕೈತಿ. ಜ್ಞಾನ ಅನ್ನುವಂಥ ಶ್ರೀಮಂತನಾಗು, ಉಳುಕಿ ಯಾವ ಈ ಜಗತ್ತಿನ ವಸ್ತುಗಳು ನಿನ್ನಲ್ಲ. ಗುಹೇಶ್ವರ ಲಿಂಗದೊಳಗ ಒಂದು ವಚನ ಐತಿ, ಎಂಥ ಅದ್ಭುತ ವಚನ. ಅದನ್ನ ನಾವು ಜೀವನದೊಳಗ ಅಳವಡಿಸ್ಕೊಂಡಿದ್ದ ಕರೆ ಆದ್ರ ನಮಗಿಂತ ಈ ಶ್ರೀಮಂತರ ಇಲ್ಲ. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನದೆಂಬುವ ನಿನ್ನ ಒಡವೆ ಎಂಬುವುದು ಜ್ಞಾನರತ್ನ. ಆ ಜ್ಞಾನರತ್ನವನ್ನ ಕೆಡಗೊಡದೆ ಅಂತಃಪುರದಲ್ಲಿ ನೀನು ಆ ಜ್ಞಾನವನ್ನ ಸಂಪಾದನೆ ಮಾಡಿದ್ದೆ ಆದರೆ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಸಿರಿವಂತರಿಲ್ಲ ಕಾನ ಎಲೆ ಮಾನವ ಅಂತ ಹೇಳ್ತಾರೆ. ಇಂಥ ಅದ್ಭುತವಾದಂಥ ಒಂದೊಂದು ವಚನ, ಒಂದೊಂದು ಮಾತು ಎದೆಗಿಂದ ಬಂದಂತ ಗುರುಗಳ ಮಾತು, ಜ್ಞಾನಿಗಳ ಮಾತು, ಅವು ಮಂತ್ರಾಗಿ ಬಂದವು. ಈಗ ನಾವು ಮಾತಾಡ್ತೀವಿ, ನಮ್ಮ ಮಾತು ಮಥನಕ್ಕಾವು. ಜ್ಞಾನಿಗಳ ಮಾತು ಮಂತ್ರ ಅದು. ಎಷ್ಟೋ ಜ್ಞಾನಿಗಳ ಮಾತಾಡಿದ್ರಲ್ಲ, ಅವೇ ಮಾತನ್ನ ಕುರಾನ್ದೊಳಗುನು ಆಯಡ್ ಮಾಡಿದ. ಜ್ಞಾನಿಗಳ ಮಾತಾಡಿದಂತ ಮಾತ. ಹ್ಮ್ ಅದಕ್ಕಾಗಿ ಮಾತನಾಡಿದ್ರೆ ಹೆಂಗಿರ್ಬೇಕಂದ್ರ ಮುತ್ತಿದ್ದಂಗಿರ್ಬೇಕಂತ ಏನು ಅಣ್ಣ ಬಸವಣ್ಣನವರು ಹೇಳಿದ್ರಲ್ಲ, ಏ ಆ ಮಾತು ಯಾವುದು? ಆ ದೇವನ ಮಾತನ್ನ ಮಾತಾಡ್ರಿ, ಅಲ್ಲಾಹನ ಮಾತನ್ನ ಮಾತಾಡ್ರಿ. ಅವನ ನಾಮಸ್ಮರಣೆ ಮಾಡಕ್ ಒಂದ್ ನಾಲಿಗೆ ಕೊಟ್ಟಾನ ಇದನ್ನ. ಈ ನುಡಿಯುವಂತ ನಾಲಿಗೆ ಮತ್ತಾರಿಗೂ ಕೊಟ್ಟಿಲ್ಲ. ಲಕದ ಕಲಕನಲ್ ಇನ್ಸಾನ ಅಲ್ಲಮಾ ಹುಲ್ ಬಯಾನ್, ನಾವು ಮನುಷ್ಯನಿಗೆ ಮಾತನಾಡುವುದನ್ನ ಕಲಿಸಿದ್ದೇವೆ. ಮನುಷ್ಯನಿಗೆ ಮಾತಾಡೋದು ಕಲಿಸೀವಿ. ಮಾತಾಡಿದ್ರು ಒಳ್ಳೆ ಮಾತು ಮಾತಾಡ್ರಿ, ಚಲೋ ಮಾತು ಮಾತಾಡ್ರಿ. ಇದೇ ಮಾತಿನಿಂದ ಬೆಂಕಿನೂ ಹತ್ತತಿ, ಇದೇ ಮಾತಿನಿಂದ ಹೃದಯ ಕೂಡ್ತಾವು. ಆ ಹೃದಯ ಕೂಡಾಕ, ಆ ನಾಲಿಗೆಯಿಂದ ಉತ್ತಮವಾದ ಮಾತು ಬರಾಕ ಅದು ಯಾವ್ದಪ್ಪ ಅಂದ್ರ ಹೃದಯವೆಂಬ ಭೂಮಿ ಒಳಗ ಜ್ಞಾನವೆಂಬ ದೀಪ ಹಚ್ಚ್ರಿ, ಜ್ಞಾನವೆಂಬ ದೀಪ ಬೆಳಗಿಸ್ರಿ. ಆ ಜ್ಞಾನವೆಂಬ ದೀಪ ಬೆಳಗತಿಪ ಅಂತಂದ್ರ ನಿಮಗೇನೈತ್ ನೋಡು, ಈ ಜಗತ್ತಿನೊಳಗ ಎಂದು ಸವಿಯಲಾರದಂತ ಸುಖ ಸಿಗತೈತಿ, ಎಂದೂ ಸವಿಯಲಾರದಂತ ನೆಮ್ಮದಿ ಶ್ರೀಮಂತರಾಕ್ಕೇರಿ. ತಿನ್ನಲಿಕ್ಕೆ ಆಹಾರ ಇರಾಕಿಲ್ಲ, ತೊಡಾಕ ಬಟ್ಟಿ ಇರಾಕಿಲ್ಲ, ಇರಾಕ್ ಮನಿ ಇರಾಕಿಲ್ಲ. ಹಿಂದಿನ ಜ್ಞಾನಿಗಳನ್ನ ನೋಡ್ರಿ, ಸರಿಯಾಗಿ ಮನಿ ಇಲ್ಲ, ಬಟ್ಟಿ ಸರಿಯಾಗಿರ್ಲಿಲ್ಲ, ತಿನ್ನಾಕ ಆಹಾರ ಇರ್ತಿದ್ದಿಲ್ಲ, ಆದ್ರ ಜ್ಞಾನದ ಸಂಪತ್ತಿರ್ತಿತ್ತು. ಅದಕ್ಕಾಗಿ ಇಂದಿಗೂ ನಮ್ಮ ಹಿಂದೂ ಬಾಂಧವರೊಳಗ ಒಂದು ಮುಕ್ತಾಯದ ಸಂದರ್ಭದೊಳಗಾಗಲಿ ಮೊದಲಾಗಲಿ ಒಂದು ಪದ್ಯದ ರೂಪವಾಗಿ ಹಾಡಿ ಹೊಗಳತಾರ. ಅದನ್ನ ನಮ್ಗೆ ಅರ್ಥ ಮಾಡ್ಕೊಳಕ್ ಆಗವಲ್ದು. ಅದು ಏನಪ್ಪಾ ಅಂತಂದ್ರ, ಜ್ಞಾನ್ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ. ಸಂಪೂರ್ಣ ಜ್ಞಾನ ಇತ್ತಪ್ಪ ಅಂತಂದ್ರ ಆ ದೀಪ ಅನ್ನುವಂಥದ್ದು ಬೆಳಗದೈತಿ. ಆ ಬೆಳಕಿನೊಳಗೆ ಏನೈತಿ ನೋಡಿ, ಜೀವನ ಅನ್ನುವಂಥದ್ದು ಸುಗಮಯವಾಗಿ ಸಾಕ್ಸಾಕ್ ಕಾರಣ ಆಕೈತಿ. ಆ ದೀಪ ಬೆಳಗಿಸ್ಕೊಳ್ಳುವಂಥ ಜಗ ಯಾವ್ದಾರ ಈ ಭೂಮಿ ಮೇಲೆ ಇದ್ದಿದ್ದ ಖರೆ ಆದ್ರ ಅದು ಮಸೀದಿ, ಅದ್ ಮಂದಿರ, ಚರ್ಚ್, ಮಠ, ಇವೆಲ್ಲವೂ ಏನೈತಿ ಆ ಜ್ಞಾನದ ಬೆಳಕನ್ನ ಏನೈತಿ ಬೆಳೆಸ್ಕೊಳ್ಳೋದಕ್ಕಾಗಿ. ಆದ್ದರಿಂದ ಬಂಧುಗಳೇ, ಇವತ್ತೇನು ಇಲ್ಲಿ ಮಸೀದಿ ನಿರ್ಮಾಣ ಆಗೈತಲ್ಲ, ಈ ಮಸೀದಿಯ ಸ್ವಚ್ಛ ಮಾಡುವುದರ ಜೊತೆಗೆ ನಮ್ಮ ಹೃದಯನೂ ಕೂಡ ಸ್ವಚ್ಛ ಮಾಡ್ಕೋಬೇಕು. ದೇವ ಕುರಾನಿನೊಳಗ ಒಂದೇ ಸೂರಾದೊಳಗ ಒಂದ ಜಗಾದಾಗ ಹನ್ನೊಂದು ಬಾರಿ ಆಣಿ ಮಾಡಿ ಹೇಳ್ಯಾನ ಒಂದು ವಸ್ತುವಿನ ಬಗ್ಗೆ. ಅದು ಯಾವ ಅಂದ್ರೆ ಹೃದಯದ ಸ್ವಚ್ಛತೆಯ ಬಗ್ಗೆ ಹನ್ನೊಂದು ಸಲ ಆಣಿ ಮಾಡಿ ಹೇಳ್ಯಾನ. ಆಣಿ ಮಾಡಿ ಹೇಳುವುದು ಅವಶ್ಯ ಇದ್ದಿರಲಿಲ್ಲ ಅವಂಗ. ಆಣಿ ಮಾಡಿ ಹೇಳುದು ದೇವರಿಗೆ ಅವಶ್ಯ ಇದ್ದಿರ್ಲಿಲ್ಲ. ಅಂದ್ರ ಮನುಷ್ಯಗ ಆಣಿ ಮಾಡಿದ್ರ ಒಲಿಸ್ಕೊಳ್ಳುವುದಕ್ಕಾಗಿ ಆಣಿ ಮಾಡ್ತಾನ. ಯಾಕ್ರಿ ಆಣಿ ಮಾಡುದು ಎದಕ್ಕಂದ್ರ ಒಲಿಲಿ. ಈಗ ಒಂದು ಉದಾಹರಣೆ ಕೊಡ್ತೇನೆ ನಾ, ದೃಷ್ಟಾಂತ. ಡಾಕ್ಟರ್ ಸಾಹೇಬ್ ಯಲಬುರ್ಗಿ ಸಾಹೇಬರಿಗೆ ನಾನು ಒಂದ್ ಮಾತು ಕೇಳಿದೆ. ಡಾಕ್ಟರ್ ಸಾಹೇಬ್ರ, ನನಗೊಂದು ಹತ್ತು ಸಾವಿರ ರೂಪಾಯಿ ಕೊಡ್ರಿ, ಒಂದ್ ವಾರ ಬಿಟ್ಟು ಕೊಡ್ತೇನೆ ಅಂತ ಕೇಳಿದೆ. ಓ, ಒಂದ್ ವಾರದ ಕೇಳಿದ್ರೆ ಕೊಡ್ತಿದ್ನಲ್ರಿ ಜನಾಬ್ರ ಅಂತಾರ ಅವ್ರು. ಮೊದಲನೇ ಮಾತಿಗೆ ಏನೈತಿ ನೋಡು, ಚಕ್ಕಣ ಕೊಟ್ಟು ಬಿಡ್ಬೇಕಾಗಿತ್ತು, ಕೊಡ್ಲಿಲ್ಲ. ಅವಾಗ ಏನೈತಿ ಮತ್ತೊಂದ್ ಮಾತಂತೀನಿ, ನಾನು ನಾನೆಂದ್ರು ಕೊಡ್ತೇನ್ರಿ ಅಂತೀನಿ. ಆ ಮೊದಲಿನ ಮಾತಿನಕಿನ ಈ ಮಾತು ಒಟ್ಟು ವಜ್ಜಾತ. ಅದಕ್ಕೂ ಬಗ್ಗಲಿಲ್ಲ ಅವ್ರು. ಆಣಿ ಮಾಡಿದೆ, ನನ್ನ ನಾನೆಂದ್ರು ಕೊಡ್ತೇನೆ ಅಂದ್ಗುಳಿಕೆನ. ಮತ್ತ ಅದಕ್ಕೂ ಬಗ್ಲಿಲ್ಲ ಅಂದಾಗ ನನ್ನ ತಾಯಿ ಆಣಿ ಮಾಡಿ ಹೇಳ್ತೇನ್ರಿ ಅಂದೆ. ಈಗ ಆ ಆಣಿಕಿನ ಇದು ದೊಡ್ಡ ಆಣಿ. ಅದಕ್ಕೂ ಬಗ್ಲಿಲ್ಲ, ನಮ್ ತಂದಿ ಆಣಿ ಮಾಡಿ ಹೇಳ್ತೇನ್ರಿ ಅಂತ. ಅದಕ್ಕೂ ಬಗ್ಲಿಲ್ಲ. ನನ್ನ ಮಗ ಐತ್ರಿ, ಇರುವುದು ಒಂದ ಮಗ, ಈ ಮಗನ ಮ್ಯಾಗ ಕೈ ಇಟ್ಟು ಆಣಿ ಮಾಡಿ ಹೇಳ್ತೇನ್ರಿ ನಾನು. ನನಗೇನ್ ಬೇಕ, ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ರಿ. ಇಲ್ರಿ ಕೊಡ್ತೇನ್ರಿ ಜನಾಬ್ರ, ಈ ಮಗನ್ ಮ್ಯಾಗಿಂದು ಹೋದ ಉಳಕ್ ಮನದೇವ್ರ ಆಣಿ ಮಾಡಿ ಹೇಳ್ತೇನ್ರಿ ಅಂದ. ಎಷ್ಟ್ ಆಣಿ ಅದು ಈಗ? ಒಂದ್ ಆರಂತೂ ಆಗಿರ್ಬೇಕು. ಯಾಕ್ರಿ ಇವು ಒಂದೇ ಆಣಿಕ್ಕಿಂತ ದೊಡ್ಡ ದೊಡ್ಡ ಅದಾವ ಈಗ ಆಣಿ. ಈಗ ಯಾ ಬಂತ ಈಗ ಆಣಿ? ಮಣದೇವ್ರಿಗೆ ಬಂತು. ಆ ಮನೆದೇವ್ರ ಆಣಿ ಮಾಡಿ ಹೇಳಿದ್ದಕ್ಕೂ ಬಗ್ಲಿಲ್ಲಪ್ಪ ಅಂತಂದಾಗ ಕುರಾಣದ ಆಣಿ ಮಾಡಿ ಹೇಳ್ತೇನ್ರಿ ಅಂತಂದ.
ಆ ಕುರಾನಕ್ಕೂ ಬಗ್ಲಿಲ್ಲ ಅಂದ್ರ ಅಲ್ಲಾಹನಾನಿ ಮಾಡಿ ಹೇಳ್ತೇನ್ರಿ. ಹಂಗ ಒಂದ ಜಗಾದೊಳಗ ಮೊದಲಿನ ಆಣಿಕಿನ ಎರಡನೇ ಆಣಿ ದೊಡ್ಡ ಒಕ್ಕೊಂತ ದೊಡ್ಡ ಒಕ್ಕೊಂತ ಇವು ಆಣಿಗಳು ವಲಸಾಕದಾವಲ್ಲ, ವಲಸುದಕ್ಕಾಗಿ ಹಂಗ ಅಲ್ಲಾ ಕುರಾನಿನೊಳಗ ಮನುಷ್ಯನಿಗೆ ವಲಸಾಕ ಹೇಳಾಕತ್ತಾನ. ಏ ಆಣಿ ಮಾಡಿ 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 ಆಣಿ ವಲಸಾಕ ಏನ್ ಹೇಳಾಕತ್ತಾನಂದ್ರ, ಯಾವನು ತನ್ನ ಹೃದಯವನ್ನ ಸ್ವಚ್ಛಗೊಳಿಸಿಕೊಂಡನೋ ಅವನು ಯಶಸ್ವಿಯಾದ. ಯಾವನು ತನ್ನ ಮನವನ್ನ ನಿರ್ಮಲಗೊಳಿಸಿಕೊಂಡ, ಸ್ವಚ್ಛ ಮಾಡಿಕೊಂಡ, ಅವ ಇಹ ಪರಗಳಲ್ಲಿ ಯಶಸ್ವಿಯಾದ. ಆ ಹೃದಯವನ್ನ ಸ್ವಚ್ಛ ಮಾಡಿಕೊಳ್ಳುವ ಜಾಗ ಯಾವ್ದಾರ ಈ ಭೂಮಿ ಮೇಲೆ ಇದ್ರ ಅದು ಮಸೀದಿ, ಮಂದಿರ, ಅಲ್ಹಮ್ದುಲಿಲ್ಲಾ, ಚರ್ಚ್, ಮಠ, ಗುರುವಿಂದ. ಅದಕ್ಕೋಸ್ಕರವಾಗಿ ಬಂಧುಗಳೇ, ಇವತ್ತಿನ ವೇದಿಕೆಯೊಳಗ ನಾವೆಲ್ಲರೂ ಧನ್ಯಾತ್ಮೆಗಳು. ಏನಪ್ಪಾ ಅಂತಂದ್ರ, ಎಲ್ಲಾ ತೋಟದೊಳಗ ಬೆಳೆದಂತ ಹೂವನ್ನ ತಗೊಂಡು ಬಂದು ಈ ವೇದಿಕೆ ಮೇಲೆ ಕುಂದುರಿಸಿ ಎಲ್ಲರಿಗೆ ಹಿತನುಡಿಗಳನ್ನ ನುಡಿಯಾಕ ಕೇಳಾಕ, ಇವತ್ತಿನ ಈ ಮಾತು ಕೇಳುವಂತ ಶ್ರೀಗಳ ಮಾತು ಕೇಳುವುದು ಈ ಹೃದಯ ಪಾವನಾಗಾಕ, ಸ್ವಚ್ಛ ಮಾಡ್ಕೊಳಾಕ. ಅವ್ರು ಒಂದೊಂದು ಮಾತಿನೊಳಗ ಎಷ್ಟ್ ಅರ್ಥ ಇರ್ತೈತಿ ಅಂತ ಕೇಳಿದ್ರ, ಸೂರ್ಯ ಉದಯ ಆದಾಕ್ಷಣ ಮೊದಲನೆಯ ಕಿರಣ ಮಗ್ಗಿ ಮೇಲೆ ಬಿದ್ದಾಕ್ಷಣ ಹೆಂಗ ಆ ಮಗ್ಗಿ ಆನಂದದಿಂದ ಮುಗುಳ್ಳಗೆ ನಗತಾ ಅರಳ್ತಾ ಇರ್ತದೋ, ಇವತ್ತಿನ ದಿವಸ ಅಲ್ಹಮ್ದುಲಿಲ್ಲಾ ಏ ಆ ವಾಣಿಗಳನ್ನ ನಾವು ಇವತ್ತು ಪಡ್ಕೊಳಕ್ ಬಂದೇವಲ್ಲ, ಇದರಿಂದ ನಮ್ಮೆಲ್ಲರ ಹೃದಯ ಅರಳಿ ನಾವು ಅಲ್ಲಾಹನಿಗೆ ಪ್ರೀತಿಗೆ ಪಾತ್ರರಾಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಂದು ನೀವೆಲ್ಲ ಲಕ್ಕಟ್ಕಟ್ಟಿ ಗ್ರಾಮದವರು ಕರೆಸಿ ನನಗ ಸನ್ಮಾನ ಮಾಡಿ ಮಾತಾಡಕ್ ಏನ್ ಅವಕಾಶ ಮಾಡಿಕೊಟ್ರಲ್ಲ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ವೇದಿಕೆ ಮೇಲೆ ಇದ್ದಂತಹ ಎಲ್ಲಾ ಸಿದ್ಧಿ ಪುರುಷರಿಗೂ ಮಹಾನುಭಾವರಿಗೆ ನನ್ನ ಮತ್ತೊಮ್ಮೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.